ನಮಸ್ಕಾರ ಎಲ್ರಿಗೂ. ನಮ್ಮ ಬಾಳಿಗೊಂದು ಸೂತ್ರ ಇರಬೇಕು. ತತ್ವವಿಲ್ಲದ ಬಾಳು ಕಿತ್ತ ಗಾಳಿಯ ಪಟವೋ ಮಂಕುತಿಮ್ಮ ಅಂತ DVG ಹೇಳ್ತಾರೆ ಅಂತ ಅನಿಸುತ್ತೆ ನಮಗೆ. ಹೌದು, ಸೂತ್ರಬದ್ಧವಾಗಿ ನಡೆದರೆ ನಮ್ಮ ಬಾಳು ಹಸನಾಗಿರುತ್ತೆ ಅಂತ. ಒಂದು ಚೆಸ್ ಆಟಕ್ಕೆ ಹೋಲಿಸ್ಕೋಬೋದು. 8 8 64 ಮನೆ ಇರುತ್ತಪ್ಪ. ಕುದುರೆ, ಒಂಟೆ, ಆನೆ, ಕಾಲಾಳು, ರಾಜ, ರಾಣಿ ಎಲ್ಲ ಇರ್ತಾರೆ. ಅವಕ್ಕೆಲ್ಲ ಒಂದೊಂದು ನಿಗದಿತವಾದಂತಹ ನಡೆ ಇದೆ. ಅಷ್ಟರೊಳಗೆ ನಮ್ಮ ಆಟ ಆಡ್ಕೋಬೇಕು. ಅಂದರೆ ಒಂದು ಪರಿಧಿಯ ಒಳಗೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅಂತ ನಾವೇ ಹಾಕ್ಕೋಬೋದು ಆ ಪರಿಧಿಯನ್ನು. ಯಾರೂ ಏನು ಹಾಕಬೇಕಾಗಿಲ್ಲ. ಅಥವಾ ಇನ್ನೊಬ್ಬರು ಹಾಕಿದ್ದನ್ನು ಕೂಡ ಅನುಸರಿಸ್ಬೋದು. ಚೆನ್ನಾಗಿದೆ ಅಂತ ಕಂಡ್ರೆ, ನಮ್ಮ ಬಾಳಿಗೆ ಹಿತವಾಗಿದೆ ಅಂತ ಕಂಡ್ರೆ ಅನಿಸ್ಬೋದು. ಸಪ್ತಾಸ್ಯಾಸನ್ ಪರಿದಯ ತ್ರಿಸಪ್ತ ಸಮದಕೃತಾಹ ಅಂತ ಹೇಳಿ ಅಂತ ಒಂದು ವೇದ ಮಂತ್ರ ಬರುತ್ತೆ. ಸಪ್ತಾಸ್ಯಾಸನ್ ಪರಿದಯ, ಪರಿಧಿ ಅಂತಂದರೆ ಒಂದು ಪರಿಧಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸುಮ್ಮನೆ ಇಲ್ಲದೇ ಇದ್ದರೆ ಹುಚ್ಚು ಹುಚ್ಚು ಭಾಳ ಆಗ್ಬಿಡುತ್ತೆ ಅಂತ ಹೇಳಿ ಅಂತ. ಸ್ವಾತಂತ್ರ್ಯ ಅಂತ ಅನ್ನೋದಿದೆ, ಆದರೆ ಸ್ವಚ್ಛಂದತೆ ಆಗಬಾರ್ದು ಅಂಥೇಳಿ. ಆ ಒಂದು ನಿಗದಿತ ಜಾಗದಲ್ಲಿ ನಮ್ಮ ಒಂದು ಬಾಳನ್ನು ನಡೆಸ್ಕೊಂಡ್ರೆ ಅಥವಾ ನಮ್ಮ ಬಾಳಿನ ಆಟವನ್ನು ಆಡಿದರೆ, ಚೆಸ್ ಅಂತ ಹೇಳಿದ್ನಲ್ಲ ಚದುರಂಗದ, ಆ ಥರ ಚೆನ್ನಾಗಿರುತ್ತೆ ಅಂತ ಹೇಳಿ ಅಂತ ನಮಗನ್ಸುತ್ತೆ. ಎಲ್ಲ ರಂಗಗಳಿಗೂ ವಿಸ್ತರಿಸ್ಕೋಬೋದು ಈ ಒಂದು ಪರಿಧಿಯನ್ನು. ಸ್ವಚ್ಛತೆ ಇರ್ಬೋದು, ನಡವಳಿಕೆ ಇರ್ಬೋದು, ನಿಯಮ ಸೂತ್ರಗಳನ್ನು ಪಾಲಿಸುವಂಥದ್ದು, ದಾರಿನಲ್ಲಿ ಹೋಗುವಾಗ, ಕಚೇರಿನಲ್ಲಿ ಇರುವಾಗ, ಸಭೆಯಲ್ಲಿ ಭಾಗವಹಿಸುವಾಗ ಎಲ್ಲ ರಂಗಗಳಿಗೂ ಬಳಸ್ಕೋಬಹುದು. ಸುತ್ತಿ ಸುತ್ತಿ ಖಗವ ಗೂಡ ನೆನಪೆಳೆಯುವುದು ಅಂತ ಹೇಳಿ ಅಂತ DVG ಒಂದು ಕಗ್ಗದಲ್ಲಿ ಶುರು ಮಾಡ್ತಾರೆ. ಸುತ್ತಿ ಸುತ್ತಿ ಖಗ ಅಂತಂದರೆ ಪಕ್ಷಿ, ಕೊನೆಯಲ್ಲಿ ಆಹಾರಕ್ಕೋಸ್ಕರ ಹುಡ್ಕೊಂಡು ಹೋಗ್ತಾ ಇರುತ್ತದು. ಕೊನೆಯಲ್ಲಿ ಗೂಡ ನೆನಪು ಎಳೆಯುವುದು. ಆಯ್ತಪ್ಪ, ಇವತ್ತಿನ ಮುಗೀತು, ಸೂರ್ಯಾಸ್ತ ಆಗ್ತಾ ಇದೆ, ನಾನು ಗೂಡಿಗೆ ಹೋಗಬೇಕು ಅನ್ನೋದು ಗೊತ್ತಾಗತ್ತೆ ಅದಕ್ಕೆ. ಗೊತ್ತು ನೂಲು ಪಿಡಿದಿಹುದು ದನವ ಬಯಲಿನಲ್ಲಿ ಅಂತ. ನಾವು ದನವನ್ನು ಮೇಯಕ್ಕೆ ಬಿಟ್ಟಿರ್ತೀವಿ, ಒಂದು ಹಗ್ಗವನ್ನು ಕಟ್ಟಿ ಒಂದು ಗೂಟವನ್ನು ನೆಲಕ್ಕೆ ಹೊಡೆದಿರ್ತೀವಿ. ಅಂದರೆ ಆ ಪರಿಧಿಯಲ್ಲಿ ಅದು ಎಷ್ಟು ಬೇಕಾದರೂ ಮೇಯ್ಕೋಬೋದು. ಪಕ್ಕದಲ್ಲೇ ಬೆಳೆ ಬೆಳೆದಿರುತ್ತೆ, ಆದರೆ ಅಲ್ಲಿಗೆ ಹೋಗೋಕ್ಕಾಗಲ್ಲ ಅದು. ಅಂದರೆ ಆ ಒಂದು ವಿಸ್ತೀರ್ಣದಲ್ಲಿ ಅದು ಎಷ್ಟು ಬೇಕಾದರೂ ಮೇಯ್ಕೋಬೋದು ಅಂತ. ಗೊತ್ತು ನೂಲು ಪಿಡಿದಿಹುದು ದನವ ಬಯಲಿನಲ್ಲಿ. ಎಂತಹ ಚೆನ್ನಾಗಿರುತ್ತೆ ನೋಡಿ, ಯಾವ ತರಹ ಅವರು DVG ಅವರು ಈ ಒಂದು ಪರಿಧಿಯನ್ನು ವಿವರಣೆಯನ್ನು ಸಮೇತವಾಗಿ ಕೊಡ್ತಾರೆ. ತತ್ವವೊಂದರ ಹಿಡಿತ ಕೊಗ್ಗದಿಹ ಬಾಳೆಯನ್ನು ಕಿತ್ತ ಗಾಳಿಯ ಪಟವೋ ಮಂಕುತಿಮ್ಮ ಅಂತಾರೆ. ಈಗ ಗಾಳಿ ಪಟ ಹಾರಿಸಿದಾಗ ಅದಕ್ಕೆ ಸೂತ್ರ ಸರಿಯಾಗಿ ಕಟ್ಟಿರಬೇಕು, ಬಾಲಂಗೋಚಿನೂ ಸರಿಯಾಗಿರಬೇಕು. ಆ ಸೂತ್ರ ಸರಿಯಾಗಿಲ್ಲದರೆ ಗೋತಾ ಹೊಡೆಯುತ್ತೆ. ಯಾವ ತರಹ ಅದನ್ನು ಹೋಲಿಸ್ತಾರೆ ನೋಡಿ ನಮ್ಮ ಜೀವನಕ್ಕೂ ಕೂಡ. ತತ್ವವೊಂದರ ಹಿಡಿತ ಕೊಗ್ಗದಿಹ ಬಾಳೇನು ಅಂತ. ಇನ್ನೊಂದು ಕಡೆನೂ ಹೇಳ್ತಾರೆ, ಹೂವು ಗಿಡದಲ್ಲಿ ಬಿಟ್ಟಿರುತ್ತಲ್ಲ, ಆ ತೊಟ್ಟು ಕುಲಾವಿ ಇರುತ್ತಲ್ಲ, ಅಲ್ಲಿಂದ ಅದು ಹಿಡ್ಕೊಂಡಿತ್ತು ಅಂತಂದರೆ ಅದು ಚೆನ್ನಾಗಿ ನಳನಳಿಸ್ತಾ ಸೌರಭವನ್ನು ಸುಗಂಧವನ್ನು ಬೀರ್ತಾ ಇರುತ್ತದು. ಇಲ್ಲದೇ ಇದ್ದರೆ ಬಿದ್ದು ಹೋಗಲ್ವಾ? ಹಾಗಾಗಿ ಸ್ವಚ್ಛಂದತೆ ಆಗಬಾರ್ದು, ಸ್ವತಂತ್ರ ಇರಬೇಕು. ಒಂದು ಪರಿಧಿಯಲ್ಲಿ ಸ್ವತಂತ್ರ ಇತ್ತು ಅಂದರೆ ಒಂದು ಚೌಕಟ್ಟಿನಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಅಂತ.
ಇದನ್ನೇ ನಾವು ಸ್ವಚ್ಛತೆ ಬಗ್ಗೆ ವಿಸ್ತರಿಸೋಣಂತೆ. ಯಾಕೆಂದರೆ ಸ್ವಚ್ಛತೆ ನಮಗೆ ಒಂದು ಆದ್ಯತೆ. ಅದು ಆ ಸ್ವಚ್ಛತೆ ಎಷ್ಟು ಸ್ವಚ್ಛವಾಗಿರ್ತೀವೋ ಅಷ್ಟು ರೋಗ ರುಜಿನಗಳಿಂದ ನಾವು ದೂರವಾಗಿರ್ತೀವಿ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಆಹಾ ಅಂಥೇಳಿ ಅಂತ ಅನಿಸುತ್ತೆ. ಅಂದರೆ ನಮ್ಮ ಸುತ್ತಮುತ್ತ ಅಷ್ಟು ಸ್ವಚ್ಛವಾಗಿದ್ದರೆ ಅದು ನಮಗೆ ಸ್ವರ್ಗ ಅಂಥೇಳಿ ಅಂತ ಅನಿಸುತ್ತೆ. ಆ ಥರ ಸ್ವರ್ಗವನ್ನು ನಾವು ನಮಗೆ ನಾವೇ ಸೃಷ್ಟಿ ಮಾಡ್ಕೊಳ್ಬೇಕಲ್ವಾ ಅಂಥೇಳಿ ಅಂತ. ಅಂದರೆ ಈ ಒಂದು ತತ್ವಕ್ಕೊಗ್ಗದಿಹ ಬಾಳೇನು ಕಿತ್ತ ಗಾಳಿಯ ಪಟವೋ ಅಂತಿದೆಯಲ್ಲ, ಅದನ್ನು ವಿಸ್ತರಿಸ್ತಾ ಇದ್ದೀನಿ ಅಷ್ಟೇ. ಈಗ ರಸ್ತೆಯಲ್ಲಿ ಹೋಗುವಾಗ ಆ ಕಡೆ ಈ ಕಡೆ ಉಗೀತಾರೆ, ಸಾಮಾನ್ಯವಾದಂತಹ ದೃಶ್ಯ. ನನ್ನ ಸ್ನೇಹಿತರೊಬ್ಬರು ಹೇಳ್ತಾ ಇದ್ರು, ಒಂದು ಕಾನೂನು ಮಾಡಬೇಕಂತ ಸುಮ್ಮನೆ ಹಾಸ್ಯವಾಗಿ ಹೇಳಿದರು. ಆ ಕಡೆ ಈ ಕಡೆ ಯಾಕೆ ಉಗಿಬೇಕು, ಮೇಲೆ ನೋಡ್ಕೊಂಡು ಉಗಿಲಿಕ್ಕೆ ಒಂದು ಕಾನೂನು ಮಾಡಬೇಕಂತ. ಯಾಕೆ ಅಂದರೆ ಇದನ್ನು ಕಲಿಸ್ಕೊಟ್ಟವ್ರು ಯಾರೋ ಒಬ್ರು ಇರ್ತಾರಲ್ಲ, ಅವ್ರನ್ನ ಅಲ್ಲಿ ಮೇಲೆಲ್ಲೋ ಇದಿರ್ತಾರೆ ಅಂತ ನೋಡ್ಕೊಂಡು ಆ ಕಡೆ ಉಗಿಬೇಕು ಅಂತ ಹೇಳಿ ಅಂತ. ನಿಜವಾಗ್ಲೂ ಒಂದೊಂದು ಸಲ ಅನಿಸುತ್ತಲ್ವಾ ಅಂತ, ಯಾಕೆಂದರೆ ಅದು ನಮ್ಮ ಮೇಲೆ ಬೀಳುತ್ತಲ್ವಾ ಅಂತ ಹೇಳಿ ಅಂತ. ನಮ್ಮ ಇನ್ನೊಬ್ಬರು ಸ್ನೇಹಿತರಿದ್ದರು, ಡಾಕ್ಟರ್ ನಾಗೇಶ್ ಅಂತ ಹೇಳಿ ಅಂತ. ಅವರು ವೈದ್ಯಾಧಿಕಾರಿಯಾಗಿದ್ದಾಗ ವಿದೇಶದಿಂದ ಒಂದಷ್ಟು ಜನ WHO ಇಂದ ಬಂದ್ರಂತೆ. ಯಾವುದೋ ಒಂದು ಬಹುಮಹಡಿ ಕಟ್ಟಡಕ್ಕೆ ಹೋಗಬೇಕಾಗಿತ್ತಂತೆ. ಅಲ್ಲಿ ನೋಡಬೇಕು ನೀವೆಲ್ಲ, ಆ ಮಹಡಿನಲ್ಲಿ ಸ್ಟೇರ್ ಕೇಸ್ ಇರುತ್ತಲ್ಲ, ಆ ಮೂಲೆಯಲ್ಲಿ ಎಲ್ಲರೂ ತಂಬಾಕು ತಿಂದು ಉಗಿದಿರೋದನ್ನು ನೋಡಿ ಅವ್ರದ್ದು ನೋಡಿದ್ರಂತೆ, ಇಲ್ಲಿ ಎಲ್ರಿಗೂ ಕ್ಷಯರೋಗ ಇದೆ ಅಂತ ಅನಿಸುತ್ತೆ ಅಂತ ಹೇಳಿ ಅಂತ ಅಂದ್ರಂತೆ. ನೋಡಿ ಯಾವ ತರಹ ಚಿತ್ರಣವನ್ನು ನೀಡುತ್ತೆ ಅಂತ ಸ್ವಚ್ಛತೆಯ ಬಗ್ಗೆ. ತತ್ವವೊಂದರ ಹಿಡಿತ ಕೊಗ್ಗದಿಹ ಬಾಳೇನು ಕಿತ್ತ ಗಾಳಿಯ ಪಟವೋ ಅಂತ ಹೇಳಿ ಅಂತ DVG ಹೇಳಿದ್ದು ಎಷ್ಟು ಪ್ರಸ್ತುತ ಅಂತ ಹೇಳಿ ಅಂತ ಅನಿಸುತ್ತೆ. ಅಬ್ದುಲ್ ಕಲಾಂ ಅವರು ಬರೀತಾರೆ, ನಮ್ಮ ಹಿಂದಿನ ರಾಷ್ಟ್ರಪತಿಯವರು ಕೂಡ ಬರೀತಾರೆ ಸ್ವಚ್ಛತೆ ವಿಷಯದಲ್ಲಿ. ನೀವು ಅಮೇರಿಕಾ, ಜಪಾನು ಅಥವಾ ಲಂಡನ್ನು ಮುಂತಾದ ದೇಶಗಳಿಗೆ ಹೋದಾಗ ಅಲ್ಲಿಯ ಕಾನೂನುಗಳನ್ನು ಪಾಲಿಸ್ತೀರಿ, ಅದೇ ಭಾರತಕ್ಕೆ ಬಂದಾಗ ಆ ಕಾನೂನುಗಳನ್ನೆಲ್ಲ ಗಾಳಿಗೆ ತೋರ್ತಿರಲ್ಲ, ಯಾಕೆ ಹೀಗೆ ಮನೋಭಾವ ಅಂತ ಹೇಳಿ ಅಂತ ನಮಗೆ ನಾವೇ ಯೋಚನೆ ಮಾಡ್ಕೋಬೇಕಾಗುತ್ತೆ. ಸಾಕ್ರೆಟಿಸ್ ಕೂಡ ಒಂದು ಕಡೆ ಹೇಳ್ತಾನೆ, ನಾನು ತತ್ವ ಬೋಧನೆ ಮಾಡೋದಕ್ಕೆ ಬಂದಿಲ್ಲ, ಉಪದೇಶ ಮಾಡೋದಕ್ಕೆ ಬಂದಿಲ್ಲ, ತತ್ವ ಚಿಂತನೆ ಮಾಡುವಂತಹ ವಿಚಾರಗಳನ್ನು ಹೇಳ್ತೀನಿ ಅಂತ. ನಮಗೆ ನಾವೇ ವಿಚಾರವನ್ನು ಮಾಡ್ಕೋಬೇಕಾಗತ್ತೆ. ಗೊತ್ತು ನೂಲು ಪಿಡಿದಿಹದು ದನವ ಬಯಲಿನಲ್ಲಿ ಅಂತ ಹೇಳಿ ಅಂತ ಹೇಳಿದಾಗ ದನವನ್ನು ಕಟ್ಟಾಕೋಕ್ಕೆ ನಮಗೆ ಗೊತ್ತಾಗತ್ತೆ ಅಂದರೆ ನಮ್ಮನ್ನು ನಾವು ಕಟ್ಟಾಕೋಕೆ ಗೊತ್ತಾಗಲ್ವಾ? ಕಿತ್ತ ಗಾಳಿಯ ಪಟದಂತೆ ಯಾಕೆ ಗೋತ ಹೊಡಿಬೇಕು ನಾವು ನಮ್ಮ ಜೀವನದಲ್ಲಿ ಅಂತ ಹೇಳಿ ಅಂತ ಅನಿಸುತ್ತೆ. ಹಾಗಾದರೆ ನೀತಿ ನಿರ್ಣಯ ಏನು? ನಮ್ಮ ಆತ್ಮಸಾಕ್ಷಿ ಅಂತ ಒಂದಿದೆಯಲ್ಲ, ಆ ಆತ್ಮಸಾಕ್ಷಿ ಯಾವತ್ತೂ ಸತ್ಯವನ್ನೇ ನುಡಿಯೋದು. ಯಾಕೆಂದರೆ ನಮಗೆ ಗೊತ್ತು ಮಾಡಬಾರ್ದು, ಆದರೆ ಆ ಕಡೆ ಈ ಕಡೆ ನೋಡೋದು, ಪೊಲೀಸ್ನವ್ನು ಇಲ್ಲ ಅಂದರೆ ರಾಂಗ್ ಸೈಡ್ನಲ್ಲಿ ಹೋಗ್ತೀವಲ್ಲ ಹಾಗೆ, ಆ ಥರ ಆಗಬಾರ್ದು. ಆತ್ಮಸಾಕ್ಷಿ ಯಾವಾಗಲೂ ಜಾಗೃತವಾಗಿರುತ್ತೆ, ಎಲ್ಲವಾಗಲೂ ಸತ್ಯವನ್ನೇ ನುಡಿಯುತ್ತೆ. ಹಾಗಾಗಿ ನಮ್ಮ ದೇಶ ಕೂಡ ಸುಂದರವಾಗಿ ಸ್ವಚ್ಛವಾಗಿ ಕಾಣಬೇಕು ಅಂತಂದರೆ ನಿಯಮ ಪಾಲನೆ ಅತ್ಯಗತ್ಯ ಅಂತ ಹೇಳಿ ಅಂತ ಅನಿಸುತ್ತೆ. ಒಂದು ಪಕ್ಷಿ ದಿನವೆಲ್ಲ ಓಡಾಡಿ ತನ್ನ ಗೂಡಿಗೆ ಮರಳಬೇಕು ಅಂತನ್ನೋದು ಗೊತ್ತಾಗುತ್ತೆ ಅಂತಂದರೆ, ನಾವು ಕೂಡ ತತ್ವವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂತು ಅಂತಂದರೆ ನಮಗೂ ಹಿತ, ಉಳಿದವ್ರಿಗೂ ಹಿತ. ಇಂತಹ ಒಂದು ಸಾರ್ವಜನಿಕ ಸೂತ್ರವನ್ನು ನಮ್ಮ ಬಾಳಿನಲ್ಲಿ ಇಳಿಸ್ಕೊಂತು ಅಂತಂದರೆ ನಾವು ಕೂಡ ಧನ್ಯರು, ದೇಶ ಕೂಡ ಸ್ವಸ್ಥ ಸಮಾಜವನ್ನು ಉತ್ಪಾದಿಸಿದಂತಹ ಅತಿ ಉನ್ನತವಾದಂತಹ ಜಗದ್ಗುರು ಆಗೋದರಲ್ಲಿ ಸಂದೇಹವೇ ಇಲ್ಲ ಅಂಥೇಳಿ ಅಂತ ಅನಿಸುತ್ತೆ. ಧನ್ಯವಾದ ಹಾಗೂ ನಮಸ್ಕಾರ.